ಹುಣಸಗಿ ಪೊಲೀಸ್ ಠಾಣೆಗೆ ಮಾಜಿ ಸಚಿವರಾದ ನರಸಿಂಹ ನಾಯಕ ರಾಜುಗೌಡ ಭೇಟಿ. ಇದು ಕಾರ್ಯಕರ್ತರ ಮೇಲೆ ಪ್ರಕರಣ ಕೈಬಿಡಬೇಕೆಂದು ಹುಣಸಗಿ ಪೊಲೀಸ್ ಠಾಣೆಯ ಪಿಎಸ್ಐ ಹಾಗೂ ತಹಶೀಲ್ದಾರ್ ಅವರಿಗೆ ಭೇಟಿ ನೀಡಿ ಹೇಳಿದ್ದಾರೆ. ಪ್ರಕರಣವನ್ನು ಕೈಬಿಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಹಿಂದೂ ಕಾರ್ಯಕರ್ತರು ಹಾಗೂ ಶ್ರೀರಾಮನ ಭಕ್ತರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಹನ್ನೊಂದು ಜನ ಹಿಂದೂ ಕಾರ್ಯಕರ್ತರನ್ನು ನೂರ ಏಳು ಪ್ರಕರಣ ದಾಖಲಿಸಿ ಈ ಹಿಂದೆ ಇಪ್ಪತ್ತೆರಡರಂದು ದೇಶಾದ್ಯಂತ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಹಿಂದೂ ಬಾಂಧವರು ದೇಶಾದ್ಯಂತ ರಾಮನ ಜಪ ಮಾಡಿ ಹಬ್ಬವನ್ನು ಆಚರಿಸಿದ್ದರು. ಎರಡು ಮೂರು ದಿನಗಳ ನಂತರ ಪಟ್ಟಣ ಪಂಚಾಯಿತಿಯ ಬೀದಿ ದೀಪಗಳಿಗೆ ಹಚ್ಚಿರುವಂತ ರಾಮನ ಧ್ವಜವನ್ನು ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಯವರು ಕಸದ ಗಾಡಿಯಲ್ಲಿ ಧ್ವಜವನ್ನ ಎಸೆದು ರಾಮನಿಗೆ ಅವಮಾನ ಮಾಡಿದ್ದಾರೆಂದು ಹಿಂದೂ ಕಾರ್ಯಕರ್ತರು ಮತ್ತು ರಾಮನ ಭಕ್ತರು ಏಕಾಏಕಿ ರಸ್ತೆ ತಡೆಗಟ್ಟಿ ಪ್ರತಿಭಟನೆ ಮಾಡಿದ್ದಾರೆಂದು ಹುಣಸಗಿ ಪೊಲೀಸ್ ಠಾಣೆಯ ಪಿಎಸ್ಐ ಆದಂತ ಚಂದ್ರಶೇಖರ್ ಅವರು ಹನ್ನೊಂದು ಜನ ಹಿಂದೂ ಕಾರ್ಯಕರ್ತರ ಮೇಲೆ ನೂರ ಏಳು ಪ್ರಕರಣ ದಾಖಲಿಸಿದ್ದಾರೆ. ಪ್ರತಿಭಟನೆ ಶಾಂತವಾಗಿ ಮಾಡಿದರೂ ಕೂಡ ಹಿಂದೂ ಮುಸ್ಲಿಮರ ಶಾಂತವಾಗಿ ನಾವೆಲ್ಲ ಒಂದೇ ತರ ಇದ್ದೀವಿ. ನಮ್ಮ ಮಧ್ಯ ಕೋಮುಗಲಭೆ ಮಾಡುವಂತಹ ಸೃಷ್ಟಿ ಪೊಲೀಸರೇ ಸೃಷ್ಟಿ ಮಾಡುತ್ತಿದ್ದಾರೆಂದು ಹಿಂದೂ ಕಾರ್ಯಕರ್ತರು ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದಾರೆ. Rasool Bennur, J K news Kannada, Hunasagi.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ದೊಡ್ಡಿಗಳಲ್ಲಿ ಕುರಿ ಬಿಡಕ್ಕೆ ಕಷ್ಟ ಆಗಿದೆ. ಕುರಿಗಳನ್ನ ಕರುವು ಮಾರ ಮರಿಗಳನ್ನ ಕಳುವು ಮಾಡಾಕತ್ತಾರ. ಹೋಗಿ ಹೇಳಿದ್ರೆ ಅವ್ರು ಚಾಕು ತೋರಿಸ್ತಾರ ಅವ್ರಿಗೆ, ಕುರಿ ಕಾಯೋರಿಗೆ ಚಾಕು ತೋರಿಸಿ ತೊಗೊಂಡು ಹೊಂಟದ.
ಅಂದ್ರೆ ಈ ಇಸ್ಪೇಟ್ ದಂಧೆಯಿಂದ ಈ ಕಳ್ತನ ಹೆಚ್ಚಾಗ್ತಾ ಇದೆ ಅಂತಾರೆ ಮಟ್ಗಿಂದ.
ಇಸ್ಪಟ್ಟು ಮಟ್ಕದಿಂದ ಹೆಚ್ಚಾಗ್ತದ್ರಿ ನಮ್ಮ ಕ್ಷೇತ್ರದಾಗ. ಈಗ ದೊಡ್ಡ ಕೆಲಸನೇ, ದೊಡ್ಡ ಬಿಸ್ನೆಸ್ಸೇ ಇಸ್ಗಟ್ ಇಸ್ಪಟ್ಟು ಮಟ್ಕ ಆಗಿದೆ. ದೊಡ್ಡ ದೊಡ್ಡ ಪ್ರಭಾವಿಗಳು ಬ್ಯಾನರ್ ಹಾಕಿ ಇಸ್ಪಟ್ಟು ಆಡಿಸ್ತಿದಾರೆ. ಮೇನ್ ದೊಡ್ಡ ಬಿಸ್ನೆಸ್ ಅದಾಗ್ಬಿಟ್ಟಿದೆ. ಉಸುಗೋಡೆ ಇಲ್ಲಿಗಲೇ ಸುರ್ಪುರದಾಗ ಇಲ್ಲಿಗಲೇ ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ
ನೀವು ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಏನು ಸರ್ ತಡೆಗಟ್ಟುವ ಕೆಲಸ ಆಗಿದೆ?
ಅಲ್ರಿ. ಪೊಲೀಸರಿಗೆಲ್ಲ ಕೆಲವೊಂದು ಜನ ಐ ಜಿಗಳಿಗೆ, ಡಿ ಎಸ್ ಪಿಗೆ, ಎಸ್ ಪಿಗೆ ಎಲ್ಲರೂ ವಾಟ್ಸಪ್ ಮುಖಾಂತರ ವಿಡಿಯೋಗಳನ್ನ ಹಾಕಿದ್ದಾರೆ, ನಿಮಗೂ ಹಾಕಿದ್ದಾರೆ, ಲೊಕೇಶನ್ನು ಹಾಕಿದ್ದಾರೆ. ಓಪನ್ ಆಗಿ ನೀವೇ ಮೀಡಿಯಾದವ್ರು ಹೋದ್ರೆ ನಿಮಗೆ ಹೊಡ್ಯಕ್ಕೆ ಬಂದ್ರಲ್ಲ, ಅದ್ರ ಮೇಲೆ ಏನಾರ ಆ್ಯಕ್ಷನ್ ಆಯ್ತಾ? ಮರುದಿನ ಮತ್ತೆ ಉಸುಕ್ ಸ್ಟಾರ್ಟ್ ಆಯ್ತಾ ಅಲ್ಲ? ಈಗ ಯಾರಾದರೂ ಪಾಪ ಯುವಕರು ಜಾಸ್ತಿ ಮಾತಾಡೋರು ಅವ್ರ ಮೇಲೆ ಈ ಥರ ಕೇಸ್ಗಳು, ಸುಳ್ಳು ಫಾಲ್ಸ್ ಕೇಸ್ಗಳು ಹಾಕ್ತಾರೆ. ಆ ಹುಡುಗರು ಯಾಕೆ ಬಿಡಪ್ಪ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟದೆ.
ಕಲ್ಲದೇವ
ಸರ್, ಯಾವುದೇ ಸರ್ಕಾರ ಇರಲಿ, ಯಾವುದೇ ಒಂದು ಕಾ ಸಣ್ಣ ಪುಟ್ಟ ಕಾರ್ಯಕರ್ತರು ಇದಕ್ಕೆ ಬಲಿಪಶು ಆಗ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಮತ್ತೆ ಅದಕ್ಕೆ ಎಲ್ಲ ಬಂದಿರೋದು. ಯಾವುದೇ ಸರ್ಕಾರ ಇರಲಿ ಅಂತಲ್ಲ, ಈ ಸರ್ಕಾರದಾಗ ಆಗ್ತಿದೆ.
ಅದೇ ಸರ್, ಯಾವ ಈಗ ಸಣ್ಣ ಪುಟ್ಟ ಈ ಬಿ ಜೆ ಪಿ ಕಾರ್ಯಕರ್ತರಲ್ಲಿ, ಯಾವುದೇ ಪಾರ್ಟಿ ಕಾರ್ಯಕರ್ತರಲ್ಲಿ ಅವ್ರು ಬಲಿಪಶು ಆಗ್ತಾರೆ.
ಹಿಂದಿನ ಸರ್ಕಾರ ಉದಾಹರಣೆ ತೋರಿಸಿರ್ತಾವ.
ದೊಡ್ಡ ದೊಡ್ಡವರೆಲ್ಲ ಹಿಂದಕ್ಕೆ ಉಳಿದ್ಬಿಡ್ತಾರೆ ಸರ್.
ಸರ್, ಕಲ್ಲದೇವನಹಳ್ಳಿ ನಿನ್ನೆ
ಸ್ವಲ್ಪ ನಿಂದ್ರಿ.
ನೋಡ್ರಿ, ನಿನ್ನೆ ಬಹಳ ದೊಡ್ಡ ದುರಂತ ಆಗಿದೆ. ಪಾಪ ಹದಿನಾರು ಜನ ಅಮಾಯಕರು, ಬಡವರು, ಶಾಪೂರ್ ಅಂದ್ರೆ ಕಲ್ದನಹಳ್ಳಿಯವರಿಂದ ಯಾಳಿಗೆಗೆ ಪಾಪ ದುಡಿಯಕ್ಕೆ ಹೊರಟಿದ್ದಾರೆ.
ಎಲ್ಲ ದೇವಂಟಿ ಯಾಳಿಗೆ ಹೋಗ್ತಾ ಇದ್ದಾರೆ. ಲಕ್ಷ್ಮೀ ಮೇಡಮ್ ಬರ್ತಾ ಇದ್ದಾರೆ.
ಯಾಕಂದ್ರೆ ಇಲ್ಲಿ ಎರಡನೇ ಪೀಕು ಎಲ್ಲ ಯುವಕರು ಸ್ವಯಂ ಪ್ರೇರಿತ ಇದೆ, ಪಕ್ಷಾತೀತವಾಗಿ ಮಾಡಿದ್ದಾರೆ. ಎಲ್ಲ ಪಕ್ಷದವರು ಸೇರಿ ಎಲ್ಲ ಹಿಂದೂಗಳು ಮತ್ತು ಮುಸ್ಲಿಮ್ಸ್ನು ಇದ್ರಾಗ ಭಾಗವಹಿಸಿದ್ರು. ಎಲ್ಲ ಜಾತ್ಯತೀತವಾಗಿ ಎಲ್ಲರೂ ಭಾಗವಹಿಸಿ ಭಾಳ ಅದ್ಭುತವಾಗಿ ಮಾಡಿದರು. ಮಾಡಿದ ತಕ್ಷಣ ಅವತ್ತು ಸಾಯಂಕಾಲನೇ
ಬಸ್ಸು ಲೋಗೋ.
ಆ, ಪಟ್ಟಣ ಪಂಚಾಯತಿಗೆ ಇಲ್ಲಿರುವಂಥ ಅವಾಗ ಅವಾಗಿನ ಪಿ ಎಸ್ ಐ ಚಿದಾನಂದನವರು ಅವ್ರಿಗೆ ಫೋನ್ ಮಾಡಿ ಎಲ್ಲ ಕೇಸರಿ ಧ್ವಜ ಕಾಣಬಾರ್ದು, ತೆಗೀರಿ ಅಂತೇಳಿ ಅವ್ರಿಗೆ ವಾರ್ನ್ ಮಾಡಿ ನೋಟಿಸ್ ಕೊಟ್ಟ ಮೇಲೆ ಅವರು ಬಂದು ಕಸದ ಬುಟ್ಟಿಯಲ್ಲಿ ಯಾವ ಥರ ಕಸ ತೆಗಿತಾರ ಅಂಥ ಪುಟ್ಟಿಯಲ್ಲಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.